ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. Bigg boss Kannada ಸೀಸನ್ ಹನ್ನೊಂದು ಮುಗಿಯೋದಕ್ಕೆ ಇನ್ನೇನು ಎರಡೇ ವಾರ ಬಾಕಿ ಇದೆ. ಇವತ್ತಿಗೆ ಬರೋಬ್ಬರಿ ಹದಿನೈದು ದಿನಕ್ಕೆ ಫಿನಾಲೆ ನಡೆಯುತ್ತೆ. ಇಷ್ಟೊತ್ತಿಗಾಗಲೇ ಫಿನಾಲೆ ಶೂಟಿಂಗ್ ಸಹ ಶುರುವಾಗಿರುತ್ತೆ. ಬಿಗ್ ಬಾಸ್ನಲ್ಲಿ ಫಿನಾಲೆಯನ್ನ ಮಾತ್ರ ಅವತ್ತಿನ ದಿನ ಶೂಟಿಂಗ್ ಮಾಡೋದು, ಉಳಿದೆಲ್ಲ ದಿನ ಒಂದಿನ ಮುಂಚೆ ಶೂಟ್ ಮಾಡಿರ್ತಾರೆ. ಹೀಗಾಗಿ ಇವತ್ತಿಗೆ ಕರೆಕ್ಟಾಗಿ ಹದಿನೈದು ದಿನಕ್ಕೆ ಫಿನಾಲೆ ಕ್ರೇಜ್ ಶುರುವಾಗಿರುತ್ತೆ. ಯಾರು ಗೆಲ್ಲೋದು ಯಾರು ಸೋಲೋದು ಅನ್ನೋ ಚರ್ಚೆ ದೊಡ್ಡದಾಗಿ ನಡೀತಿರುತ್ತೆ. ಯಾರು ಏನೇ ಮಾಡಿದ್ರು, ಯಾರೆಷ್ಟೇ ಕ್ಯಾಂಪೇನ್ ಮಾಡಿದ್ರು ಕೊನೆಗೆ ಗೆಲ್ಲೋದು ಒಬ್ಬರೇ ಸ್ಪರ್ಧಿ. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿರೋ ಎಲ್ರಿಗೂ ಆತಂಕ ಕಾಡೋದಂತೂ ಸುಳ್ಳಲ್ಲ. ಆತ್ಮೀಯರೇ, ಈ ವಾರ ಬಿಗ್ ಬಾಸ್ ಮನೆಯಿಂದ ಚೈತ್ರ ಕುಂದಾಪುರ ಹೊರ ಹೋಗಾಗಿದೆ. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಸದ್ಯಕ್ಕೆ ಉಳಿದಿರೋದು ಕೇವಲ ಎಂಟು ಮಂದಿ ಮಾತ್ರ. ಈ ಎಂಟು ಮಂದಿಯಲ್ಲಿ ಈಗಾಗಲೇ ಹನುಮಂತ ಫಿನಾಲೆಗೆ ಎಂಟ್ರಿ ಕೊಟ್ಟಾಗಿದೆ. ಹೀಗಾಗಿ ಇನ್ನೇನಿದ್ರು ಇನ್ನಾಲ್ವರು ಟಾಪ್ ಫೈವ್ ಕಂಟೆಸ್ಟೆಂಟ್ಗಳಾಗಿ ಫಿನಾಲೆಗೆ ಎಂಟ್ರಿ ಕೊಡೋದು ಬಾಕಿ ಇದೆ. ಅದು ಸಹ ಈ ವಾರದ ಕೊನೆಯೊಳಗೆ ಎಲ್ಲ ಕಂಪ್ಲೀಟ್ ಆಗುತ್ತೆ. ಯಾರು ಬಿಗ್ ಬಾಸ್ನ ಫೈನಲಿಸ್ಟ್, ಯಾರು ಟಾಪ್ ಫೈವ್ ನಲ್ಲಿ ನಿಲ್ತಾರೆ ಅನ್ನೋದು ಬರೋ ವಾರದ ಕೊನೆಯಲ್ಲಿ ಗೊತ್ತಾಗಿ ಹೋಗುತ್ತೆ. ಆದ್ರೆ ಈಗಾಗಲೇ ಫೈನಲ್ಗೆ ಲಗ್ಗೆ ಇಟ್ಟಿರೋ ಹನುಮಂತನಿಗೆ ದೊಡ್ಡ ಶಾಕಿಂಗ್ ನ್ಯೂಸ್ ಕಾದಿರೋದು ಪಕ್ಕ. ಹನುಮಂತನನ್ನ ಹಾಡು ಹೊಗಳ್ತಿದಾರೋ ಇದೇ ರೀತಿ ಫಿನಾಲೆ ದಿನ ಇರಲ್ಲ. ಹನುಮಂತನನ್ನ ಸೋಲ್ಸೋದಿಕ್ಕೆ ಅಂತ ಒಂದು ಷಡ್ಯಂತ್ರವೇ ರೂಪುಗೊಂಡಿದೆ. ಎಲ್ಲರಿಗಿಂತ ಮುಂಚೆ ಫಿನಾಲೆ ಟಿಕೆಟ್ ತೆಗೆದುಕೊಂಡಿರೋ ಹನುಮಂತ ಎಲ್ರಿಗಿಂತ ಮೊದಲೇ ಅಲ್ಲದಿದ್ರೂ ಎರಡು ಅಥವಾ ಮೂರನೇ ಸ್ಪರ್ಧಿಯಾಗಿ ಮನೆಯಿಂದ ಹೊರ ಹೋಗೋದು ಖಾಯಂ. ಯಾವುದೇ ಕಾರಣಕ್ಕೂ ಹನುಮಂತ ಈ ಬಾರಿ ಟ್ರೋಫಿ ಗೆಲ್ಲೋದು ಡೌಟೆ ಅನ್ನೋ ಒಂದಿಷ್ಟು ಮಾಹಿತಿ ಹರಿದಾಡ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಅಂದ್ರೇನೆ ಹಾಗೆ, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದನ್ನ ಯಾರಿಂದಲೂ ಗೆಸ್ ಮಾಡೋದಿಕ್ಕಾಗಲ್ಲ. ಜನ ಅನ್ಕೊಂಡಿದ್ದು ಬಿಗ್ ಬಾಸ್ ಇತಿಹಾಸದಲ್ಲಿ ಆಗಿಲ್ಲ, ಜನರ ವೋಟ್ ಮೇಲೆ ಬಿಗ್ ಬಾಸ್ ನಡೆಯೋದು ಅಂತಾರೆ. ಆದ್ರೆ ಜನ ಅನ್ಕೊಂಡ ಅಭ್ಯರ್ಥಿ ಈವರೆಗೂ ಒಂದೇ ಒಂದು ಬಾರಿ ಗೆದ್ದಿಲ್ಲ. ವಿನ್ನರ್ ಆಗ್ತಾರೆ ಅನ್ಕೊಂಡವರೆಲ್ಲ ರನ್ನರ್ ಆಗಿದ್ದೇ ಜಾಸ್ತಿ. ಹೀಗಾಗಿ ಈ ಬಾರಿ ಕೂಡ ಜನ ಅನ್ಕೊಂಡ ಸ್ಪರ್ಧಿ ಗೆಲ್ಲೋದು ನೂರಕ್ಕೆ ನೈಂಟಿ ಪರ್ಸೆಂಟ್ ಡೌಟೆ. ಆತ್ಮೀಯರೇ, ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಹನುಮಂತನ ಪರ ಕ್ಯಾಂಪೇನ್ ಶುರುವಾಗಿದೆ. ಈ ಬಾರಿ ಬಿಗ್ ಬಾಸ್ ಗೆಲ್ಲೋದು ಹನುಮಂತನೇ ಅಂತ ದೊಡ್ಡ ಕ್ಯಾಂಪೇನ್ ಮಾಡ್ತಿದ್ದಾರೆ. ಹನುಮಂತನ ಫ್ಯಾನ್ಸ್ಗಳೆಲ್ಲ ಹನುಮಂತನೇ ಗೆಲ್ಲೋದು, ಹನುಮಂತನೇ the best ಅಂತ ಟ್ರೋಲ್ ಮಾಡ್ತಿದ್ದಾರೆ. ಇದಕ್ಕೆ ತಕ್ಕಂತೆ ಘಟಾನುಘಟಿ ಆಟಗಾರರನ್ನೇ ಹಿಂದಿಕ್ಕಿ ಫಿನಾಲೆ ಟಿಕೆಟ್ ತಗೊಂಡಿದ್ದಾರೆ. ಹೀಗಾಗಿ ಹನುಮಂತನನ್ನ ಬೀಟ್ ಮಾಡೋರೇ ಇಲ್ಲ ಅಂತ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಆದ್ರೆ ಈ ಸೆಲೆಬ್ರೇಷನ್ ತುಂಬಾ ದಿನ ಇರೋದು ಅನುಮಾನವೇ. ಯಾಕಂದ್ರೆ ಹನುಮಂತ ಗೆಲ್ಲೋದೇ ಡೌಟ್. ಅದ್ಯಾಕೆ ಅನ್ನೋದನ್ನ ಹೇಳ್ತೀವಿ ಬನ್ನಿ. ಹನುಮಂತ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದೆ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ. ಬಿಗ್ ಬಾಸ್ ಶುರುವಾಗಿ ಎರಡು ವಾರ ಆಗಿತ್ತು. ಅದಾದ ಮೇಲೆಯೇ ಬಿಗ್ ಬಾಸ್ಗೆ ಹನುಮಂತ ಬಂದಿದ್ದು. ಹೀಗಾಗಿ ಹನುಮಂತನನ್ನ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿಯೇ ಎಲ್ಲರೂ ನೋಡೋದು.
ಬಿಗ್ ಬಾಸ್ ಸಹ ಹನುಮಂತನನ್ನ ವೈಲ್ಡ್ ಕಾರ್ಡ್ ಸ್ಪರ್ಧಿ ಅಂತಾನೆ ಕರೆಯೋದು. ಆತ್ಮೀಯರೇ, ಕನ್ನಡದಲ್ಲಿ ಬಿಗ್ ಬಾಸ್ ಶುರುವಾಗಿ ಹನ್ನೊಂದು ವರ್ಷ ಆಗೋಯ್ತು. ಈ ಹನ್ನೊಂದು ವರ್ಷದಲ್ಲಿ ನೂರಾರು ಸ್ಪರ್ಧಿಗಳು ಬಂದ್ ಹೋಗಿದ್ದಾರೆ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕವೇ ಹತ್ತಾರು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಪ್ರತಿ ಸೀಸನ್ನಲ್ಲೂ ಎರಡ್ ಮೂರು ಸ್ಪರ್ಧಿಗಳು ವೈಲ್ಡ್ ಕಾರ್ಡ್ ಮೂಲಕವೇ ಬರ್ತಾ ಇದ್ರು. ಆದ್ರೆ ನೂರು ದಿನದ ತನಕ ಒಬ್ರೂ ಕೂಡ ಇದ್ದಿದ್ದಿಲ್ಲ. ಈ ಬಾರಿ ಮೊದಲು ಅನ್ಸುತ್ತೆ ವೈಲ್ಡ್ ಕಾರ್ಡ್ ಮೂಲಕ ಬಂದ ಇಬ್ಬರು ಸ್ಪರ್ಧಿಗಳು ಫಿನಾಲಿಗೆ ಕಾಲಿಡೋ ಮಟ್ಟಕ್ಕೆ ಟಕ್ಕರ್ ಕೊಟ್ಟಿದ್ರು. ರಜತ್ ಹಾಗೂ ಹನುಮಂತ ವೈಲ್ಡ್ ಕಾರ್ಡ್ ಮೂಲಕ ಬಂದ್ರು ಫಿನಾಲೆಗೆ ಹೋಗೋದ್ರಲ್ಲಿ ಅನುಮಾನ ಇಲ್ಲ. ಅದರಲ್ಲೂ ಹನುಮಂತ ಈಗಾಗಲೇ ಫಿನಾಲೆಗೆ ಹೋಗಾಗಿದೆ. ಆದ್ರೆ ಗೆಲ್ತಾರ ಅನ್ನೋದೇ ಯಕ್ಷ ಪ್ರಶ್ನೆ. ಯಾಕಂದ್ರೆ ಬಿಗ್ ಬಾಸ್ ಇತಿಹಾಸದಲ್ಲಿ ಇದುವರೆಗೂ ಒಬ್ಬೇ ಒಬ್ಬ ಸ್ಪರ್ಧಿಯು ವೈಲ್ಡ್ ಕಾರ್ಡ್ ಮೂಲಕ ಬಂದವರು ಟ್ರೋಫಿ ಗೆದ್ದ ದಾಖಲೆ ಇಲ್ಲ. ಫಿನಾಲೆಗೇನೆ ಹೋಗಿಲ್ಲ, ಅಂತಹದ್ರಲ್ಲಿ ಟ್ರೋಫಿ ಗೆಲ್ತಾರ? ಈ ಬಾರಿಯೇ ಫಸ್ಟ್ ವೈಲ್ಡ್ ಕಾರ್ಡ್ ಮೂಲಕ ಬಂದ ಇಬ್ರು ಫಿನಾಲೆಗೆ ಹೋಗ್ತಿರೋದು. ಹೀಗಾಗಿ ಕಳೆದ ಹತ್ತು ಸೀಸನ್ನಲ್ಲಿ ಆಗದೇ ಇರೋದು ಈ ಬಾರಿ ಆಗುತ್ತಾ ಅನ್ನೋ ಯಾವುದೇ ವಿಶ್ವಾಸ ಇಲ್ಲ. ಬಿಗ್ ಬಾಸ್ನಲ್ಲಿ ಕೆಲವೊಂದಿಷ್ಟು ನಿಯಮ ಹಾಕೊಂಡಿರ್ತಾರೆ. ಹೀಗೆಯೇ ಬಿಗ್ ಬಾಸ್ ನಡಿಬೇಕು, ಇಂತಿಂತವರೇ ಗೆಲ್ಲಬೇಕು ಅನ್ನೋದು ಕೂಡ ಕೊನೆ ಕ್ಷಣದಲ್ಲಿ ನಿರ್ಧಾರ ಆಗುತ್ತೆ. ಜನರ ವೋಟ್ ಎಷ್ಟು ಮುಖ್ಯವೋ ಬಿಗ್ ಬಾಸ್ ನಿರ್ಧಾರವೂ ಅಷ್ಟೇ ಮುಖ್ಯ. ಕಳೆದ ಸೀಸನ್ನಲ್ಲಿ ಸುದೀಪ್ ಒಂದು ಮಾತು ಹೇಳಿದ್ರು, ನನ್ ಪ್ರಕಾರ ಹೇಳೋದಾದ್ರೆ ಸಂಗೀತ ಶೃಂಗೇರಿಯವರೇ ನೀವೇ ವಿನ್ನರ್ ಅಂತ. ಆದ್ರೆ ಗೆದ್ದಿದ್ದು ಕಾರ್ತಿಕ್. ಹೀಗಾಗಿ ಯಾರು ವಿನ್ನರ್ ಯಾರು ರನ್ನರ್ ಅನ್ನೋದನ್ನ ಯಾರಿಂದಲೂ ಗೆಸ್ ಮಾಡೋದಿಕ್ಕಾಗಲ್ಲ. ಟಾಸ್ಕ್ ಬೆಸ್ಟ್ ಅನ್ನೋ ಮಾತ್ರಕ್ಕೆ ಹನುಮಂತನನ್ನ ಗೆಲ್ಲಿಸ್ತಾರೆ ಅನ್ನೋ ವಿಶ್ವಾಸವೂ ಇಲ್ಲ. ಆತ್ಮೀಯರೇ, ಶನಿವಾರದ ಎಪಿಸೋಡ್ ನೋಡಿದ ಬಹುತೇಕರಿಗೆ ಒಂದಂತೂ ಕ್ಲಾರಿಟಿ ಸಿಕ್ಕಿರುತ್ತೆ. ಹನುಮಂತನನ್ನ ಸುದೀಪ್ ತುಂಬಾ ಕೊಂಡಾಡಿದ್ರು. ಹನುಮಂತನ ವ್ಯಕ್ತಿತ್ವವನ್ನ ಇಡೀ ಮನೆಗೆ ಪರಿಚಯ ಮಾಡ್ಕೊಟ್ರು ಅನ್ನೋದು. ಅದರಲ್ಲೂ ಸ್ಮಾರ್ಟ್ ಗೇಮ್ ಅಂದವರಿಗೆ ಅವ್ರಿರೋದು ಹಾಗೆ ಅನ್ನೋದನ್ನ ಚೆನ್ನಾಗಿ ಅರ್ಥ ಮಾಡಿಸಿದ್ರು. ಕ್ಲಿಯರ್ ಆಗಿ ಹೇಳಬೇಕು ಅಂದ್ರೆ ಹನುಮಂತನನ್ನ ಹಾಡಿ ಹೊಗಳಿದ್ರು. ಬಿಗ್ ಬಾಸ್ ಟ್ರೋಫಿ ಗೆಲ್ಲೋದಿಕ್ಕೆ ಬೇಕಾದ ಎಲ್ಲಾ ಕ್ವಾಲಿಟೀಸ್ ಹನುಮಂತನಲ್ಲಿದೆ. ಹನುಮಂತ ಸಿಕ್ಕಾಪಟ್ಟೆ strong contestant, the best contestant ಅನ್ನೋದನ್ನ ಕ್ಲಿಯರ್ ಆಗಿ ಹೇಳಿದ್ರು. ಹೀಗಾಗಿ ಅದೆಷ್ಟೋ ಜನರಿಗೆ ಹನುಮಂತನೇ ಗೆಲ್ಲೋದು. ಯಾಕಂದ್ರೆ ಬಿಗ್ ಬಾಸ್ ಮುಗಿಯೋದಕ್ಕೆ ಇನ್ನೇನು ಎರಡ್ ಮೂರು ವಾರ ಬಾಕಿ ಇರೋದು. ಇಂಥ ಹೊತ್ತಲ್ಲಿ ಒಬ್ಬ ಸ್ಪರ್ಧಿ ಬಗ್ಗೆ ಇಷ್ಟೆಲ್ಲ ಹಾಡಿ ಹೊಗಳ್ತಾರೆ ಅಂದ್ರೆ ಆ ಸ್ಪರ್ಧಿ ಮೇಲೆ ಜನರ ಒಪಿನಿಯನ್ ಹೇಗೆ ಕ್ರಿಯೇಟ್ ಆಗುತ್ತೆ ಅನ್ನೋದು ಎಲ್ರಿಗೂ ಚೆನ್ನಾಗಿ ಗೊತ್ತಿದೆ. ಇದು ಬಿಗ್ ಬಾಸ್ ಟೀಮ್ಗೂ ಗೊತ್ತಿದೆ. ಸದ್ಯಕ್ಕಂತೂ ಜನರ ವೋಟಿಂಗ್ನಲ್ಲಿ ಹನುಮಂತನೇ ಟಾಪ್ ಆರ್ಡರ್ನಲ್ಲಿ ಇರೋದು. ಟಿ ಆರ್ ಪಿ ಆಟದಲ್ಲೂ ಹನುಮಂತನೇ ಟಾಪ್ನಲ್ಲಿರೋದು. ಹೀಗಾಗಿ ಏನಾದ್ರೂ ಒಂದು ಜಾದೂ ಆಗುತ್ತಾ ಅನ್ನೋ ಆಶಾಭಾವನೆಯೂ ಇದೆ. ವೈಲ್ಡ್ ಕಾರ್ಡ್ ಸ್ಪರ್ಧಿ ಅನ್ನೋದನ್ನ ಪರಿಗಣಿಸದೇ ಇದ್ರೆ ಹನುಮಂತನಿಗಿಂತ ಸೂಟಾದ ವ್ಯಕ್ತಿ ಇನ್ನೊಬ್ಬರಿಲ್ಲ. ಕಣ್ಮುಚ್ಕೊಂಡು ಹೇಳಬಹುದು ಹನುಮಂತನೇ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಅಂತ. ಸುದೀಪ್ ಬಿಗ್ ಬಾಸ್ನಲ್ಲಿ ಕಾಣಿಸ್ಕೊಳ್ಳೋದು ಇದೇ ಕೊನೆ ಸೀಸನ್. ಈ ಸೀಸನ್ ಮುಗಿತಾ ಇದ್ದಂತೆ ಸುದೀಪ್ಗೂ ಬಿಗ್ ಬಾಸ್ಗೂ ಯಾವುದೇ ಸಂಬಂಧ ಇರೋದಿಲ್ಲ. ಬಿಗ್ ಬಾಸ್ ಜರ್ನಿಯನ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾರೆ. ಹೀಗಾಗಿ ಈ ಬಾರಿ ಮಿರಾಕಲ್ ಆದ್ರೂ ಅನುಮಾನ ಇಲ್ಲ. ಜನರ ಆಯ್ಕೆಯಂತೆ, ಬಹುತೇಕರ ಆಸೆಯಂತೆಯೇ ಹನುಮಂತ ಟ್ರೋಫಿ ಗೆದ್ರೂ ಅಚ್ಚರಿ ಪಡಬೇಕಿಲ್ಲ. ನೋಡೋಣ, ಇನ್ನು ಹದಿನೈದು ದಿನ ಇದೆ, ಏನಾದ್ರೂ ದೊಡ್ಡ ಬದಲಾವಣೆ ಆಗಬಹುದು. ಜನರ ಮನಸ್ಥಿತಿ ಒಂದೇ ರೀತಿ ಇರಲ್ಲ, ಯಾವಾಗ ಏನ್ ಬೇಕಾದ್ರೂ ಆಗಬಹುದು. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ ವಿನ್ನರ್ ಆಗಬೇಕು, ಯಾರಿಗೆ ಬಿಗ್ ಬಾಸ್ ಕಿರೀಟ ಕೊಡಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.